ಗೌಡನಿಗೆ ಅಳೆಯನಾಗಿ, ಕನ್ಯಕಾಮರತಿಗೆ ಹಿರಿಯನಾಗಿ, ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ, ಶ್ರೇಷ್ಠರ ರಕ್ಷಕನಾಗಿ, ದುಷ್ಟರ ಸಂಹಾರಕನಾಗಿ, ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ.
ಹಿರಿಯನಾಗಿ, ಹೌದಾ? ಯಾರಿಪ್ಪ ನನ್ನಪ್ಪ?
ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾಲದಲ್ಲಿ ಕರಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕ್ವಾನಗನೂರದಲ್ಲಿ ಕರಸಿದ್ದ ನೆನೆಸಿ, ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ.
ಹೌದಾ? ಹೌದಾ? ಯಾರಿಪ್ಪ?
ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಠದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಯಾರಿಪ್ಪ ಅವರು?
ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಮೃತವಾಯಿ ಪುಣ್ಯ ಉದರದಲ್ಲಿ ಜನಿಸಿ ಬಂದು, ಬಾರಾಮತಿಗೆ ಬಂತ ಹುಲಿಜಂತಿಗೆ ಹುಲಿ ಎನಿಸಿ, ಅಂಗೈಗೆ 500, ಮುಂಗೈಗೆ 300, ಮಂಡಿಗೆ 1000 ಲಿಂಗವನ್ನು ಮಾಡಿ ಪ್ರತಿನಿತ್ಯ ಗುರುಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ.
ಹಾಕುತ್ತಾ, ಹುಟ್ಟಿ ಬಂದು, ಹುಲಿ ಹುಲಿ ಅನಿಸಿ, ಯಾರಿಪ್ಪ ನನ್ನಪ್ಪ?
ಮಾನವರಲ್ಲಿ ಮನೆಗೇನೆ, ದೇವತೆರಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೇನೆ ಎನಿಸಿಕೊಂಡಿರ್ತಕ್ಕಂಥ ಸಾಕ್ಷಾತ್ ಶಿವಪಾರ್ವತಿಯನ್ನ ಧರಣಿಗಿಳಿಸಿರ್ತಕ್ಕಂಥ ನನ್ನಪ್ಪ.
ಹೌದಾ? ಯಾರಿಪ್ಪ ನನ್ನಪ್ಪ?
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬೊಬ್ಬುನೆ ಬಣದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಆಹಾ.
ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು, ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿಸಂದಿಗೆ ವಂದಿಸುತ್ತ, ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣಕರ್ತರೆನಿಸಿಕೊಂಡಿರ್ತಕ್ಕಂಥ ಅದೇ ವಿಜಯಪುರ ಜಿಲ್ಲೆಯ ಇಂಡಿಯ ತಾಲೂಕಿನ ಪಡ್ನೂರು ಗ್ರಾಮದ ಅಡವಿ ವಸ್ತಿಯಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನವ ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಲಸವಿಟ್ಟುಕೊಂಡು ಈ ಪಡ್ನೂರು ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಆಸನನಾಗಿ ಕುಳಿತಿರ್ತಕ್ಕಂಥ ನನ್ನವ್ವ ತಾಯಿ ಜಗಜ್ಜನನಿ ಅಂಬಾಬಾಯಿ ಪಾದಕ್ಕೂ ಕೂಡ, ತುಂಟೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಜಟಾ ಮಠದವರಿಗೂ, ತಾಯಂದಿರಿಗೂ, ತಂದೆ ಬಳಗಕ್ಕೂ ಕೂಡ ಅಡಿ ಬಿಟ್ಟು ಜಗ ತಿರುಗಿರ್ತಕ್ಕಂಥ ಜಾಡಿ ಹೊತ್ತ ಇಲ್ಲಿ ಮಹಾ ಸತ್ಪುರುಷರು ಕೂಡ ಮುಗಳರ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ ಆ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ.
ಹೌದು ಹೌದು. ನಮ್ದು ಯಾವ್ದ್ರಿಪ್ಪ? ಆಹಾ. ವಂದಿಸುತ್ತ, ಯಾರಿಪ್ಪ? ತಾಲೂಕಿನ ಹೌದಾ? ಆಹಾ. ಹೌದು. ಹಾಕುತ್ತಾ, ಹೌದಾ? ಹೇಳಿ. ಹೌದಾ?
ಮಾತು ಒಂದು ಹ್ಯಾಂಗ ಬರ್ತದ?
ಹೆಂಗ ಬರ್ತದ್ರಿಪ್ಪ ಮಾತ?
ಪರಮಾತ್ಮನ ನಾಮ ಪಾರ್ವತಿಗೆ ಪ್ರೇಮ, ನರಸಿಂಹ ನಾಮ ಪ್ರಹ್ಲಾದನಿಗೆ ಪ್ರೇಮ, ಪರಮಾತ್ಮನ ನಾಮ ಪಾರ್ವತಿಗೆ ಪ್ರೇಮ, ನರಸಿಂಹನ ನಾಮ ಪ್ರಹ್ಲಾದನಿಗೆ ಪ್ರೇಮ, ರಾಮನ ನಾಮ ಹನುಮಂತನಿಗೆ ಪ್ರೇಮ, ಗುರುವಿನ ನಾಮ ಮಾಳಿಂಗರಾಯನಿಗೆ ಪ್ರೇಮ, ಮುಗಳೇಲ ಸುಮಿತ್ರನ ಹಾಡಿಕೆ ಎಲ್ಲರಿಗೂ ಪ್ರೇಮ ಅಂತ ತಿಳ್ಕೊಂಡು ಮುಗಳಾಳ ಮೇಳನ ಕೂಡಿಸ್ಯಾರ ಇಲ್ಲಿ.
ಹೌದಾ? ಹೌದು ಹೌದಾ? ಹಾ ಹಾ. ಕೂಡಿಸ್ಯಾರಿಪ್ಪ.
ಯಾಕಂದ್ರೆ ನಾವು ಆ ಊರು ಇವ್ರು ಹೇಳುವ ಅವಶ್ಯಕತೆ ಇಲ್ಲ.
ಇಲ್ಲ.
ಯಾಕಂದ್ರೆ ಬ್ಯಾಡ ವಿಚಾರ ಮಾಡಿ ಎರಡು ಮೇಳಗಳು ಕೂಡಿಸ್ಯಾರ ನಮ್ಮ ಹಿರಿಯರ.
ಹೆಂಗ್ ವಿಚಾರ ಮಾಡಿ ಕೂಡಿಸ್ಯಾರಿಪ್ಪ ಮ್ಯಾಳ?
ನಾವೇನು ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ, ಬರೀ ಮುಖ ನೋಡಿದ್ರೆ ಎಲ್ಲರಿಗೂ ಗೊತ್ತಾಗುವಂತ ಮಾತ.
ಹೌದ್.
ನಾ ಹುಟ್ಟಿದ್ದ ಬೆಳಗಾವಿ ಜಿಲ್ಲಾ ಇರ್ಬೇಕು ಕರೆ, ನಾ ಬೆಳೆದಿದ್ದೇನೆ ಇಂಡಿ ತಾಲೂಕು ತಮ್ಮ.
ಹೌದು. ಹೌದು, ಇಂಡಿ ತಾಲೂಕ.
ಹೌದಿಲ್ಲ?
ಲೈಟ್ ಆರ್ದಂಗ ಆಗ್ಬೇಕು, ಹೊಳೆ ಹತ್ತಿದಂಗ ಆಗ್ಬೇಕು.
ಹಿಂಗ ಅದಕ್ಕಾಗಿ ಅದು ಯಾಕಪ್ಪ ನಾವು ಮುಗಳಾಳದವ್ರಿದೀವಿ ಇಲ್ಲಿದವ್ರ ಅಂತ ಹೇಳೋ ಅವಶ್ಯಕತೆ ಇಲ್ಲ.
ಹಾ. ಹೌದ್.
ಯಾಕಂದ್ರೆ ಇವತ್ತ ಹೊಸದಾಗಿ ಮ್ಯಾಲ ಬಂದದ.
ಬಂದಾದ್ರಿಪ್ಪ.
ಹೌದಿಲ್ಲ?
ಹೌದ್.
ಹೆಂಗ ಕೂಡ್ಸ್ಯಾರ ಗೊತ್ತನ?
ಹೆಂಗ ಕೂಡಿಸ್ಯಾರಿಪ್ಪ?
ಎರಡೂ ಮಾಲಿಂಗ್ರನ ಮೊಟ್ಟ ಮನಿ ಮ್ಯಾಲಗಳ, ಎರಡೂ ಒಂದೇ ತಂದೆ ತಾಯಿ ಮಕ್ಕಳು ಕೂಡ್ಸ್ಯಾರ ಕರೆ.
ಹೌದಾ? ಹೌದಾ?
ಎಲ್ಲ ಎರಡೂ ಬೆಳಗಾವಿ ಜಿಲ್ಲಾದ ಮ್ಯಾಲೆ ಕೂಡ್ಸ್ಯಾರ ಅವ್ರ.
ಹೌದು, ಜನ ಹತ್ರ ಅತ್ತ ಬಾಗಲ್ ಕಡೆ ಹೊಡ್ಕೊತ ಹೋಗೋದಾರ ಅವ್ರು.
ಆ ಕಡೆ ಕಿತ್ತೂರು ಚೆನ್ನಮ್ಮನಗತ್ತೆ ಹೊಡ್ಕೊತ ಆ ಕಡೆ ಹೋಗಂದಾರ ಅವ್ರು.
ಹೌದಾ?
ಹೌದಿಲ್ಲ?
ಹೌದ್.
ಬಾಳ ವಿಚಾರ ಮಾಡಿ ಕೊಡಿಸ್ಯಾರ.
ಹೌದ್.
ಅದಕ್ಕೇನು ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ. ಈಗಾಗಲೇ ನಮ್ಮ ಸಹೋದರ ಬಳಗದವರು ಹೇಳಿದ್ರು, ಏನೋ ಒಂದು ವಿಷಯ ಚರ್ಚೆ ಮಾಡಿದ್ರು ಕೂಡ ವಿಷಯ ನಾವ್ ಇಡೋಣ ಏನೋ ನೀವು ಇಡ್ತಿರೋ ಅಂತೇಳಿ ಮಾತನ್ನ ಕೇಳಿದ್ರು.
ಏನ್ರಿಪ್ಪ? ಹಾ ಹಾ.
ಅದಕ್ಕಾಗಿ ನೀವ್ ಇಡ್ತೀರಂದ್ರೆ ನೀವ್ ಇಡ್ರಿ, ನಾವ್ ಇಡ್ರಿ ಅಂತ ನಮಗೆ ಅನುಮತಿ ಕೊಟ್ಟ ನಾವೇ ಇಡ್ತೀವಿ ಅನ್ನುವಂತ ಮಾತನ್ನ ಹೇಳಿದೆ.
ಹೌದ್.
ಅದಕ್ಕಾಗಿ ಟೈಮ್ ಬಾಳ ಆಗ್ಯದ.
ಹೌದು, ಟೈಮ್ ಬಾಳ ಆಗ್ಯದವ.
ಟೈಮ್ ಬಾಳ ಆಗ್ಯದ ಕರೆ ಮ್ಯಾಲಗಳು ಎಟ್ಟಕ್ಕೆ ಬಂದಾವ?
ಹಾ. ಮ್ಯಾಲ ಎಟ್ಟಕ್ಕೆ ಬಂದಾವ್ರಿಪ್ಪ? ಹೆಂಗ್ಯಾಂಗ ಬಂದಾವ?
ಸಾಡೆ ಅಕರಾಕ ಬಂದಾವ, ಸಾಡೆ ಅಕರಾಕ.
ಹೌದಾ?
ನಾವ್ ಮಾತ್ರ 10:30 ಬಂದಿಪ್ಪ.
ಏ, ನಾವ್ ಕರೆಕ್ಟ್ ಟೈಮಿಗೆ ಬಂದಿನು.
ಹೆಂಗಂದಿ?
ಹೌದಾ?
ಇರ್ಲಿ, ಏನೋ ಎಡತಡೆ ಆಗಿತಿರ್ತಾವ, ದೂರ ರೂಟ್ ಆಗ್ತಿರ್ತದ.
ಹೌದು.
ಅದಕ್ಕಾಗಿ ಬಹಳ ದೂರದಿಂದ ಎರಡು ಮ್ಯಾಲಗಳು ಬಂದಾವ ತಿಳ್ಕೊಂಡು ನೀವೇ ಚರ್ಚೆ ಮಾಡ್ರಿ ಅನ್ನುವಂತ ಮಾತನ್ನ ಕಮಿಟಿ ಹಿರಿಯರು ಎರಡೂ ಮಕ್ಕಳ ಕೈಯಾಗ ಕೊಟ್ಟಾರ ಮಾತ.
ಹೌದು.
ಇವತ್ತು ಎರಡೂ ಸಂಘದಲ್ಲಿ ಲೋಪದೋಷಗಳ ಕಂಡು ಬಂದ್ರು ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದಾಗ ಬಂದ ಕಾಲು ಬೀಳೋದಾಗುದಿಲ್ಲ.
ಹೌದಾ? ಹೌದು, ಯಾಕ್ರಿಪ್ಪ ಬಾಳ ಜನ ಆಗ್ತಾರೇನು?
ತಮೇನಾದ್ರೆ ತಮ್ಮ ಟೈಮ್ ಬಾಳ ಆಗ್ತದೆ.
ಹೌದಾ?
ಇದೇ ಮೈಕನೆ ನೀವು ಪಾದ ತಕೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಹೆಚ್ಚು ನಮಸ್ಕಾರವನ್ನ ಮಾಡಿ ಒಂದು ವಿಷಯ ಚರ್ಚಾ ರೂಪದ ವಿಷಯ ಹಿಡಿದದ.
ಮಾಡಿ ಹೌದು ಹೌದು, ಯಾವ್ದ್ರಿಪ್ಪ ವಿಷಯ?
ಯಾಕಂದ್ರೆ ಸಂಧಿಗೆ ಸಿದ್ಧಾಟಿಗೆ ವಿಷಯನೂ ಕೂಡ ಮಾತಾಡಿರ್ತಿದಾರ.
ಹೌದ್.
ಈಗ ನಾವು ಚರ್ಚಾ ರೂಪದ ವಿಷಯ ಇಡ್ತೀವಿ, ಮುಂದಿನ ಸಂಧಿಗೆ ಸಿದ್ಧಾಟಿಗೆ ಅವ್ರು ಮಾತಾಡ್ತಾರ.
ಹೌದ್.
ಅವ್ರು ಮಾತಾಡಕ್ಕೆ ನಾವು ಕೂಡ ಮುಂದೆ ನಂತರ ಮಾತಾಡೋಣ ಅನ್ನುವಂತ ಮಾತನ್ನ ಹೇಳಿ, ಯಾಕಂದ್ರೆ ನಮ್ಮ ಮಾತು ಕೇಳೋದು ಬಹಳ ಬಹಳ ದೂರದಿಂದ ಬಂದದ.
ಹೌದ್. ಹೌದ್.
ಹೊಸ ಮೇಲೆ ಹೆಂಗ ಹಾಡ್ತೈತೆ ತಿಳ್ಕೊಂಡು ನೋಡ್ಬೇಕಂತ ಹಂಬಲಿಸಿ ಜನ ಕೂತಾರ.
ಹೌದು, ಕುತ್ತಾರ ಜನ ಅಲ್ಲಿ ಇಲ್ಲಿ ಹೊಲದಾಗ ಹೌದ್.
ಗೊತ್ತಾರ. ಅದಕ್ಕಾಗಿ ಯಾಕಪ್ಪ ಅಂತಾರ, ವಿಷಯ ಚರ್ಚಾ ರೂಪದ ವಿಷಯ ಏನ್ ಹಿಡಿದಪ್ಪ ಅಂದ್ರ,
ಏನ್ರಿಪ್ಪ ಹೊಸ ವಿಷಯ?
ಆ ಹೊಸ ವಿಷಯ ಹಿಡಿದಂದಿ.
ಹೌದು.
ಏನ್ ಹಿಡಿದ?
ಏನ್ರಿಪ್ಪ?
ಜಗತ್ತಿನೊಳಗ ಸತ್ಯ ಶ್ರೇಷ್ಠದನ ಏನ ಸುಳ್ಳು ಶ್ರೇಷ್ಠದನ?
ಹೌದು, ಕರೆ ಶ್ರೇಷ್ಠದನು ಸುಳ್ಳು ಶ್ರೇಷ್ಠದನು?
ಸುಳ್ಳು ಶ್ರೇಷ್ಠದನ.
ಹೌದಾ?
ಹೌದಿಲ್ಲ?
ಹೌದ್.
ಸುಳ್ಳು ಮತ್ತು ಕರೆ ವಿಷಯದೊಳಗ ಸರಜೋಡಿ ಕಲಾವಿದರು ಯಾವ ವಿಷಯ ಹಿಡಿತಾರೆ ಹಿಡಿಲಿ, ಅವರ ಬೆಟ್ಟ ತಾನು ಹೊತ್ತು ಹೊಣ್ಣುತ್ತನ ಬೆಳಗ್ಸ್ನು ಅನ್ನುವಂತ ಮಾತನ್ನ ಹೇಳಿ ವಿಷಯ ಯಾಕಂದ್ರೆ ವಿಷಯ ಮಾತಾಡ್ರೆ ಕೂಡ ಹೆಂಗ ಸಿದ್ಧಾರ್ಥಿಗೆ ಹಚ್ಚಿ ವಿಷಯ ಬಂದಿರಬೇಕು.
ಹಾ ಹಾ. ಹೌದಾ? ಹಿಡಿಲಿ. ಹೇಳಿ. ಹೌದಾ?
ರಾಮಾಯಣ ಮಹಾಭಾರತ ಪೌರಾಣಿಕ ವಿಷಯ ಹಿಡ್ಕೊಂಡು ಎಲ್ಲಾ ಈ ವಿಷಯದಾಗ ಸುಳ್ಳು ಮತ್ತು ಸತ್ಯದ ವಿಷಯದಾಗ ಎಲ್ಲಾ ಬರ್ತದ.
ಹಾ. ಹೌದ್.
ಹೌದಿಲ್ಲ?
ಹೌದ್.
ಅನ್ನುವಂತ ಮಾತನ್ನ ದೈವಕ್ಕೊಂದು ಮಾತು ಹೇಳಿ ನಾಲ್ಕೇ ನುಡಿ ಚಾಲ್ ಹಾಡಿ ಲೌಟ್ ಜಲ್ದಿ ಪಾಳೆ ಕೊಟ್ಟು ಬರೋದು.
ಹೇಳಿ. ಹಾಡಿ. ಕೊಡನ್ರಿಪ್ಪ ಪಾಳೆ.
ನಾಲ್ಕು ನುಡಿ ಚಾಲ್.
ಪಾಳೆ.